ಇವತ್ತು ಶ್ರೀ basavgopal ನೀಲಮಾಣಿಕ್ ಮಠ ಸುಕ್ಷೇತ್ರ ಬಂಡಿಗಣಿ ಶ್ರೀ ಬಸ್ ಬಸವ ಜಯಂತಿ ನಿಮಿತ್ತವಾಗಿ ಸರ್ವ ಧರ್ಮ ಸಮನ್ವಯ ಮತ್ತು ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ತ್ರಿವಿಧಿ ದಾಸೋಹರತ್ನ ಚಕ್ರವರ್ತಿ ದಾನೇಶ್ವರ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಅದೇ ಪ್ರಕಾರ ಮಹಾಮಾತೆ ಸತ್ಯವತಿ ಸುಮಂಗಲಾ ತಾಯಿಯವರ ಪಾದಗಳಲ್ಲಿ ಸಹಿತ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಹಾಗೂ ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿ ಈಗ ತಾನೇ ಮಠದ ಬಗ್ಗೆ ಶ್ಲಾಘನೀಯ ಮಾತುಗಳನ್ನು ಆಡಿರ್ತಕ್ಕಂಥ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರೆ, ಅದೇ ಪ್ರಕಾರ ನಮ್ಮ ಸಿದ್ದು ಕೊಣ್ಣೂರ್ ಅವರೇ, ಶಂಕರ್ ತಿಮ್ಮಾಪುರ್ ಅವರೇ, ಸಂಗಪ್ಪಣ್ಣ ಅವರೇ, ಹಾಗೂ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಆಗಿರ್ತಕ್ಕಂಥ ಶ್ವೇತಾ ಬಿಡೇಕರ್ ಮೇಡಮ್ ಅವರೇ, ಹಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಕ್ಕೋಜಿ ಸರ್ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿ ಆಗಿರ್ತಕ್ಕಂಥ ಇನ್ನುಳಿದ ಎಲ್ಲ ಅತಿಥಿ ಮಹೋದಯರೇ, ಇಲ್ಲಿ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಸೇರ್ತಕ್ಕಂಥ ಶ್ರದ್ಧೆಯ ತಾಯಂದಿರೇ, ಈ ಮಠದ ಎಲ್ಲ ಭಕ್ತಾದಿಗಳೇ, ಹಿರಿಯರೇ, ಯುವ ಮಿತ್ರರೇ, ಪತ್ರಕರ್ತ ಮಿತ್ರರೇ, ಇದು ಈಗಾಗಲೇ ಮಾತನಾಡಿದವರು ಹೇಳಿದ ಬಂಡಿಗಣಿ ಮಠ, ಬಂಡಿ ಬಂಡಿಗಣಿ ಕಾರ್ಯಕ್ರಮ ಅಂದ್ರ ಭೂಲೋಕದ ಸ್ವರ್ಗ ಇದ್ದಂಗ ಅನ್ನುವಂಥ ಮಾತನ್ನ ಹೇಳಿದ. ಮತ್ತು ಅಷ್ಟೇ ಶಕ್ತಿಯದ ಬಂಡಿಗಣಿ ಮಠದ ಅಪ್ಪಾರೋತೆ. ಯಾವ ರೀತಿ ಬಸವಣ್ಣ ಕಾಲಕ್ಕೆ ಹನ್ನೆರಡನೇ ಶತಮಾನದಾಗ ಹೆಣ್ಮಕ್ಳು ಕೊಡ ಹೊತ್ಕೊಂಡು ಹೊಕ್ಕಿದ್ರು, ಕಾಲು ಜಾರಿ ಕೊಡ ತೆಳಗೆ ಬೀಳ್ತಿತ್ತು, ಬಸವ ಅಂದಾಗ ಅಂತರ ನಿಂತು ಹಂಗ ಬಂಡಿಗಣಿ ಅಪ್ಪಗಳ ಶಕ್ತಿ ಅದ. ಬಸವಣ್ಣನವರು ಪುನರಾವರ್ತನೆ ಅಂದ್ರು ತಿಳ್ಕೊಳ್ಳೋಕ್ಕೂ ಸಹಿತ ತೊಂದರೆ ಇಲ್ಲ. ಮತ್ತು ಇಡೀ ನಾಡಿನಲ್ಲಿ ಈಗಾಗಲೇ ತಿಮ್ಮಾಪುರ ಸರ್ ಹೇಳಿದ ಪ್ರಕಾರ ನಾವು ಸಾಕಷ್ಟು ಮಠ ಮಂದಿರಗಳನ್ನ ಭೇಟಿಯಾಗಿದ್ದೀವಿ, ಸ್ವಾಮಿಗಳಿಗೆ ನಮ್ಮ ಆಶೀರ್ವಾದ ಪಡ್ಕೊಂಡಿವಿ, ಕೋಟ್ಯಾಧೀಶ ಸ್ವಾಮಿಗಳನ್ನು ಆಶೀರ್ವಾದ ಪಡ್ಕೊಂಡಿವಿ. ಆದ್ರೆ ಎಲ್ಲಿಯೂ ಸಹಿತ ಅನ್ನದಾಸೋಹವನ್ನ ನಾವು ಇಂಥ ಮೃಷ್ಟಾನ್ನ ಅನ್ನದಾಸೋಹ ಮಾಡೋದನ್ನ ನಾವೆಲ್ಲಿ ನೋಡಿಲ್ಲ. ಅದು ಬಂಡಿಗಣಿ ಮಠದಲ್ಲಿ ಮಾತ್ರ ಅನ್ನದಾಸೋಹದ, ಯಾವುದಕ್ಕೂ ಕೊರತೆ ಇಲ್ಲ. ಹೋಳಿಗೆ ಅಂದ್ರೆ ಹೋಳಿಗೆ, ತುಪ್ಪ ಅಂದ್ರೆ ತುಪ್ಪ, ಸೀಕಣಿ ಅಂದ್ರೆ ಸೀಕಣಿ, ಬುಂದೆ ಅಂದ್ರೆ ಬುಂದೆ, ಯಾವುದಕ್ಕೂ ಕೊರತೆ ಇಲ್ಲ. ಅಷ್ಟು ಮೃಷ್ಟಾನ್ನ ನಮ್ಮ ಮನ್ಯಾಗ ಸಿಗುದಿಲ್ಲ.
ನಮ್ಮ ಯಾವುದೇ ಕಾರ್ಯಕ್ರಮದಾಗ ಸಿಗುವುದಿಲ್ಲ. ಅಷ್ಟ ರುಚಿಕಟ್ಟಾದ ಪ್ರಸಾದವನ್ನ ಮಾಡುವಂತ ಕೆಲಸ ಬಂಡಿಗಣಿ ಮಠದಿಂದ ನಡೀತಾ ಇದೆ. ಇದಷ್ಟೇ ಅಲ್ಲ, ಈ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ ಎಲ್ಲೇ ದೊಡ್ಡ ದೊಡ್ಡ ಜಾತ್ರೆಗಳಿದ್ರು ಸಹಿತ ಆ ಜಾತ್ರೆಗಳ ಮುಂದೆ ಅನ್ನದಾಸೋಹ ಯಾರಾದರೂ ಮಾಡ್ತಾರೆ, ಬಂಡಿ ಗಣಿ ಮಠದಿಂದ ಅನ್ನದಾಸೋಹ ಅಲ್ಲಿ ಆ ಜಾತ್ರೆಗಳಲ್ಲಿ ನಡೀತಾ ಇರ್ತಕ್ಕಂಥ ಸಂಗತಿಯನ್ನ ಕೇಳಿದ್ವಿ ನಾವು. ಅಲ್ಲ, ಕಾಟಾಚಾರಕ್ಕೆ ಪ್ರಸಾದ ಅಲ್ಲ, ನಾವೇನ್ ದಿನ ಇಲ್ಲಿ ಮಠದಾಗ ಉಣ್ತೀವಿ ಅದೇ ಪ್ರಸಾದವನ್ನ ಆ ದೇವಸ್ಥಾನಗಳ ಮುಂದುಗಡೆ ಮುಂದುಗಡೆ ವಿತರಣೆ ಮಾಡುವಂತ ಕೆಲಸ ಭಕ್ತಾದಿಗಳು ಅಪ್ಪ ಅವರ ಆಶೀರ್ವಾದದಿಂದ ಮಾಡುವಂತ ಕೆಲಸವನ್ನ ಮಾಡುವುದನ್ನು ಸ್ವತಃ ಕಂಡೀವಿ ಅನ್ನುವಂಥ ಮಾತನ್ನ ನಾ ಹೇಳ್ತೇನೆ. ನಮಗ ಆಶ್ಚರ್ಯ ಅನಿಸ್ತದ, ನಾವೊಂದು ಯಾವ್ದ ಕಾರ್ಯಕ್ರಮ ಮಾಡಿ ಸಣ್ಣ ಕಾರ್ಯಕ್ರಮ ಇದ್ರು ಸಹಿತ ನಾವು ಲೆಕ್ಕ ಹಾಕ್ತೀವಿ, ಕಡಿಕ ಅನ್ನ ಸಾರ ಮಾಡಿ ಮುಗಿಸ್ಬಿಡ್ತೀವಿ, ಕಡಿಕೆ ಏನೋ ಒಂದು ಉಪಹಾರ ಮಾಡಿ ಮುಗಿಸ್ಬಿಡ್ತೀವಿ. ಅದರ ಬಂಡಿಗೆ ಮಣಿ ಮಠ ಅಲ್ಲ, ಹಂಗಲ್ಲ, ಎಲ್ಲಾ ತರದ ಪಂಚಾಮೃತವನ್ನು ಉಣಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾವು ಕೇಳಬಹುದು ಹೆಂಗ್ ಸಾಧ್ಯದ ಅಂತ, ನಮಗೂ ಆಶ್ಚರ್ಯ ಆಗ್ತದೆ. ಇದು ಅದ್ಭುತ, ಇದು ಕಲಿಯುಗದ ಅದ್ಭುತ ಅಂತ ತಿಳ್ಕೊಳ ತಿಳ್ಕೊಳ್ಬಹುದು. ಹೆಂಗ ಅಲ್ಲಂ ಪ್ರಭುವಿನ ಅಕ್ಷಯ ಪಾತ್ರೆ ಇದೆಯಲ್ಲ, ಆ ರೀತಿ ಅಕ್ಷಯ ಪಾತ್ರೆ ಬಂಡಿಗಣಿ ಅಪ್ಪ ಅವರತ್ತೆ ಕದ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬಹುದು. ಎಷ್ಟು ಬಳಸಿದ್ರು, ಈಗ ತಿಮ್ಮಾಪುರ ಸರ್ ಹೇಳಿದ್ರು, ನಾವು ಒಂದು ದಿವಸ ಅನ್ನ ಪ್ರಸಾದ ಕೇಳಿದ್ವಿ, ಎರಡು ದಿವಸ ಕೊಟ್ರ. ಲಕ್ಷ ಲಕ್ಷ ಜನರಿಗೆ ಅನ್ನ ಪ್ರಸಾದವನ್ನ ಉಣಿಸುವಂತ ಕೆಲಸವನ್ನ ಬಂಡಿಗಣಿ ಮಠದಿಂದ ನಡೀತಾ ಇದೆ. ಈ ರೀತಿ ಜಾಗೃತ ದೇವರು, ನಡೆದಾಡುವ ದೇವರು ಅಂತ ಕರೆದ್ರು ಈಗ ಸಿದ್ದು ಕೊಣ್ಣೂರು ಅವರು. ನಿಜವಾಗಿಯೂ ನಡೆದಾಡುವ ದೇವರ ಇವರು. ಆ ರೀತಿ ಶಕ್ತಿ ಇಲ್ದಿದ್ರ ಎಲ್ಲಿ ಐವತ್ತರವತ್ತು ಕಿಲೋಮೀಟರ್ದಿಂದ ಪಾದಯಾತ್ರೆ ಮುಖಾಂತರ ಹತ್ತಾರು ಸಾವಿರ ಜನ ಹೆಣ್ಮಕ್ಳು, ಗಂಡ್ಮಕ್ಳು, ಹಿಂದೆ ಟ್ರ್ಯಾಕ್ಟರ್ಗಳು, ಕಾರುಗಳು, ಜೀಪ್ಗಳು ಎಲ್ಲಾನು ಸಹಿತ ಪಾದಯಾತ್ರೆ ಮುಖಾಂತರ ಈ ಮಠದ ನಾಳೆ ನಡೆಯುವಂತ ತೇರಿಗೆ ಆಗಮಿಸ್ತದನ್ನ ವೈಭವನ ನಾವು ಕಂಡಿದ್ದೀವಿ, ನಾವು ತಿರುಗಾಡೋ ಮುಂದೆ ನಮ್ಮ ಕ್ಷೇತ್ರದಾಗ. ಆ ರೀತಿ ಒಂದು ವೈಭವ ಉಪೇತ ಕಾರ್ಯಕ್ರಮವನ್ನ, ಜಾತ್ರೆಯನ್ನ ಅಪ್ಪ ಅವರು ಮಾಡ್ತಾ ಇದ್ದಾರೆ. ಬಸವಣ್ಣನ ಕಾರ್ಯಕ್ರಮ ಅದು, ಬಸವಣ್ಣನ ಕಾರ್ಯಕ್ರಮ. ಬಸವಣ್ಣ ನೋಡ್ರಿ, ಬಸವಣ್ಣ ಒಂದ ವಚನ ನಾವು ತಿಳ್ಕೊಂಡ್ರೆ ಸಾಕು, ನಮ್ಮ ಜೀವನ ಪಾವನ ಆಗ್ತದೆ.
ಕಳಬೇಡ ಅಂದ್ರ ತುಡುಗು ಮಾಡಬೇಡ, ಕೊಲಬೇಡ, ಹಿಂಸೆ ಮಾಡಬೇಡ, ಇದಿರು ಹೊಳೆಯಲೇಬೇಡ, ವಾದ ಮಾಡಬೇಡ, ತನ್ನ ಬಣ್ಣಿಸಬೇಡ, ನಿನ್ನಟಕ್ಕೆ ನೀನ ಹೊಗಳು ಕೊಡಬೇಡ. ಈ ರೀತಿ ಅನೇಕ ಹೇಳೋದ್ರ ಮುಖಾಂತರ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಬಸವಣ್ಣನ ವಚನ ಪ್ರಕಾರ ನಾವು ನಡ್ಕೊಂಡಿವಿ ಅಂದ್ರ ನಮ್ಮ ಜೀವನ ಪಾವನ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನೆ. ಬಸವಣ್ಣವರ ವಚನಗಳು, ಬಸವಣ್ಣವರ ಕೀರ್ತಿ ಸೂರ್ಯಚಂದ್ರರು ಇರುವವರೆಗೂ ಸಹಿತ ಈ ಭೂಮಿ ಮೇಲೆ ಇರ್ತದ ಅನ್ನುವಂಥದ್ದನ್ನ ನಾವೆಲ್ಲರೂ ಎದೆ ಮುಟ್ಟಿ ಒಪ್ಕೋಬೇಕನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇ ಪ್ರಕಾರ ಬಂಡಿಗಣಿ ಅಪ್ಪ ಅವರು ಅನ್ನದಾಸೋಹ ಹಿಂದೂ ಯಾರು ಮಾಡಿಲ್ಲ, ಮುಂದೂ ಯಾರು ಮಾಡಂಗಿಲ್ಲ. ಆ ರೀತಿ ಅನ್ನದಾಸೋಹ ಕಾರ್ಯಕ್ರಮ ವಿಜೃಂಭಣೆಯಿಂದ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೆಚ್ಚಿಗೆ ಮಾತಾಡಂಗಿಲ್ಲ. ನಾನು ಸಚಿವರದ ತಿಮ್ಮಾಪುರ ಸರು ಬಂಡಿಗಣಿ ಇಷ್ಟೆಲ್ಲ ಸೇವೆ ಮಾಡುವಂದ ಒಂದು ಮಠ ಕಟ್ಟ ಅವ್ರ ಒಂದು ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಂದು ಐದು ಕೋಟಿ ಸರ್ಕಾರದಿಂದ ಮುಖ್ಯಮಂತ್ರಿ ಮನವೊಲಿಸಿ ಮೊದಲು ಕೊಡ್ರಿ ಸ್ಟಾರ್ಟಿಂಗ್. ನಮ್ಮದು ವಿನಂತಿ ಅದ, ಭಕ್ತರ ವಿನಂತಿ ಅದ. ನಾ ಬಂದಾಗ ಭಕ್ತರು ಹೇಳಿದರು ಮುಖ್ಯಮಂತ್ರಿ ಬರ್ತಾರ, ಅವ್ರಿಗೆ ನಾವು ಪತ್ರ ಕೊಡ್ಬೇಕಂತ ಮಾಡಿದ್ವಿ. ಆದ್ರ ತಿಮ್ಮಾಪುರ್ ಸರ್ ಬಂದ್ರ ಮುಖ್ಯಮಂತ್ರಿ ಬಂದಂಗ ಅವ್ರ ಮಾತ ಶಿರಸಾವಹಿಸಿ ಪಾಲಿಸ್ತಾರ ಮುಖ್ಯಮಂತ್ರಿಗಳು. ಆದ್ದರಿಂದ ಪ್ರಾರಂಭಿಕ ಐದು ಕೋಟಿ ರೂಪಾಯಿಗಳನ್ನ ಮುಖ್ಯಮಂತ್ರಿ ವಿಶೇಷ ಅನುದಾನದಿಂದ ಈ ಮಠದ ಕಟ್ಟಡಕ್ಕ ಕೊಡಿಸ್ಬೇಕು ಅನ್ನುವಂತ ವಿನಂತಿಯನ್ನ ಭಕ್ತರ ವತಿಯಿಂದ ನಾ ತಿಮ್ಮಾಪುರ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಅದು ಹತ್ತು ಕೋಟಿ ಅದ, ಉಳಿದದ್ದು ಭಕ್ತರು ಹಾಕ್ತಾರ, ಮತ್ತೊಮ್ಮೆ ಎರಡನೇ ಕಂತು ನೀವರೇ ಕೊಡಕತ್ತಾರ, ಮತ್ತೆ ಯಾರು ಕೊಡ್ಲಿ. ಅದ್ರ ಐದು ಕೋಟಿ ನೀವು ಮಂಜೂರು ಮಾಡಿ ಕೊಡ್ಬೇಕು ಅನ್ನುವಂತ ವಿನಂತಿಯನ್ನ ಎಲ್ಲ ಭಕ್ತಾದಿಗಳ ವತಿಯಿಂದ, ವಿಶೇಷವಾಗಿ ತಾಯಂದಿರ ವತಿಯಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ಕೊಳ್ತೀನಿ. ಇಷ್ಟೆಲ್ಲ ಧರ್ಮ ಕಾರ್ಯ ನಡೆಯು ಮುಂದ ಆ ರೀತಿ ನಮ್ಮ ಸರ್ಕಾರ ಅಂಥವ್ರಿಗೆ ಕೊಡೋದು ಬಹಳ ಚಲೋ. ಯಾಕಂದ್ರೆ ನಾವು ಯಾರ್ಯಾರೋ ಶ್ರೀಮಂತರ ದೇವಿಗೆ ನಾವು ಐದು ಕೋಟಿ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ, ಅವ್ರಿಗೇನು ದುಡ್ಡು ಬೇಕಾಗಿಲ್ಲ, ಅವರಲ್ಲೇ ದುಡ್ಡು ಕೊಳಿತದ. ಆದ್ರೆ ಅವ್ರು ಯಾರು ಅನ್ನ ಇಂಥ ಅನ್ನದಾಸೋಹ ಮಾಡಂಗಿಲ್ಲ. ಎಲ್ಲಿಯಾದ್ರೂ ಮಾಡಿದ್ರ ಅನ್ನ ಸಾರ, ಅನ್ನ ಸಾರ, ಅನ್ನ ಅಮಟಿ ಇಟ್ಟ ಅದರ ಮೃಷ್ಟಾನ್ನ ಉಣಿಸುವಂತ ಅನ್ನ ಪ್ರಸಾದ ಮಾಡುವಂತ ಮಠ ಯಾವುದು ಇದ್ರ ಈ ರಾಜ್ಯದಾಗ ಬಂಡಿಗಣಿ ಮಠ. ಅದಕ್ಕಾಗಿ ಅದಕ್ಕೆ ಕೊಟ್ರ ಮತ್ತಷ್ಟು ಸರ್ಕಾರ ಈ ಗಟ್ಟಿ ಆಗ್ಲಿಕ್ಕೆ ಸಾಧ್ಯ ಆಕದ. ಅದನ್ನು ತಿಮ್ಮಾಪುರ ಸಾಹೇಬರು ಮಾಡಬೇಕು ಅನ್ನುವಂತ ಮಾತನ್ನ ಭಕ್ತಾದರ ವತಿಯಿಂದ ನಾನು ಕೇಳ್ಕೊಂಡು ನಾನು ಹೆಚ್ಚಿಗೆ ಮಾತನಾಡಲಾರ್ದೆ ನನ್ನನ್ನು ಸಹಿತ ಇಲ್ಲಿ ಕರೆಸಿ ಅಪ್ಪವರು ಆಶೀರ್ವಾದ ಪಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅನೇಕ ವಿಷಯಗಳನ್ನ ಕೇಳಿಕ್ಕೆ, ಅನುಭವಗಳನ್ನ ಕೇಳಿಕ್ಕೆ, ನನಗೂ ಒಂದೆರಡು ಈ ಮಠದ ಬಗ್ಗೆ ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ, ತಿಮ್ಮಾಪುರ ಸರ್ ಅವರಿಗೆ, ಕೊಣ್ಣೂರು ಅವರಿಗೆ, ನಮ್ಮೆಲ್ಲ ಸಂಗಪ್ಪಣ್ಣ ಎ ಪಿ ಎಂ ಸಿ ಅಧ್ಯಕ್ಷರು ಹಾಗೂ ಶಂಕರ್ ತಿಮ್ಮಾಪುರ್ ಅವರು, ನಮ್ಮ ಮೇಡಮ್ ಅವರು, ಮಕ್ಕೋಜಿ ಅವರು ಹಾಗೂ ಇನ್ನುಳಿದ ಎಲ್ಲ ಅತಿಥಿ ಮಹೋದರಿಗೆ ಹಾಗೂ ಎಲ್ಲ ತಾಯಂದರಿಗೆ, ಭಕ್ತಾದಿಗಳಿಗೆ ನಾಳೆ ಹತ್ತು ಗಂಟೆಗೆ ಜನ ನೋಡ್ಬೇಕು. ಇಲ್ಲಿ ಜಾಗನ ಸಾಲುವುದಿಲ್ಲ. ಹೆಂಗ ಬರ್ತೈತಿವೋ, ಜಾದೂ ಮಾಡಿದಂಗ ಮಂದಿ ಬರ್ತದ. ಆ ರೀತಿ ಇಲ್ಲಿ ದೊಡ್ಡ ಜಾತ್ರೆ, ಆ ರೀತಿ ಜಾತ್ರೆ ವೈಭವನೂ ಸಹಿತ ಈ ಜಾಗ ಸಾಲುವುದಿಲ್ಲ, ಮಂದಿ ಹೊರಗೆ ನಿಂತಿರ್ತಾರ. ಅಷ್ಟು ಹತ್ತು ಗಂಟೆಗೆ ಬಸವಣ್ಣನ ರಥೋತ್ಸವ ನಡೀತಾ ಇದೆ. ಆ ರಥೋತ್ಸವದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಕ್ತಿಯಿಂದ ಆಗಮಿಸ್ಬೇಕನ್ನುವಂತ ಮಾತನ್ನು ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಂಡಿಗಣಿ ಅನ್ನದಾನೇಶ್ವರ್.
ಹಲೋ.